ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸ್ನೇಹಿತರೆ, ವರ್ಷದ ಮೊದಲನೇ ದಿನ ನಮಗೆ ಸೋಮವಾರ ಬಂದಿದೆ. ಹಾಗಾಗಿ ನಾನು varahi Deviಯ ಶಕ್ತಿಯುತವಾದ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ಹೇಳೋದ್ರಿಂದ ವರ್ಷ ಪೂರ್ತಿ ನಿಮಗೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಸಿಗ್ತಾ ಹೋಗುತ್ತೆ. ಇಷ್ಟು ದಿನ ನಾನು ಬರೀ ಕಷ್ಟನೇ ಅನುಭವಿಸ್ತಿದ್ದೀನಿ, ಯಾವುದೇ ಸುಖಕರ ದಿನಗಳನ್ನು ನೋಡಿಲ್ಲ, ಮನೇಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದೇ ನೋಡಿಲ್ಲ. ನಾನು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅರ್ಧಕ್ಕೆ ನಿಲ್ತಾ ಇರುತ್ತೆ, ಯಾವುದು ಪೂರ್ಣ ಆಗೋದೇ ಇಲ್ಲ, ನಾನು ಏನು ಅನ್ಕೊತೀನೋ ಆ ಕೆಲಸ ಆಗ್ತಾನೇ ಇಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅಂಥವರು ಈ ಶಕ್ತಿಯುತವಾದ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಸ್ನೇಹಿತರೆ, ನಿಮ್ಮ ಎಲ್ಲ ಕೆಲಸಗಳಲ್ಲೂ ನಿಮಗೆ ಜಯ ಸಿಗುತ್ತಾ ಹೋಗುತ್ತೆ. ನೋಡಿ, ಈ ವರ್ಷ ಎಷ್ಟು ಚೇಂಜಸ್ ಸಿಗುತ್ತೆ ಅಂತ ಮೊದಲನೇ ದಿನದಿಂದನೇ ನೀವು ಶುರು ಮಾಡಿ ಈ ಮಂತ್ರ ಹೇಳೋಕ್ಕೆ ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಬೀಜ ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿದಿನ ನಾವು ಇದನ್ನು ಯಾವುದೋ ಒಂದು ಪರ್ಟಿಕ್ಯುಲರ್ ಟೈಮ್ ಅಂತ ಇಟ್ಕೊಂಬಿಡಿ. ಆ ಟೈಮಲ್ಲಿ ನೀವು ಹೇಳ್ತಾ ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ಕಳೀತಾ ಬರುತ್ತೆ. ಅಥವಾ ಬೆಳಗ್ಗೆ ನೀವು ಪೂಜೆ ಮಾಡ್ತಾ ಇರ್ತೀರ, ಆ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಹೇಳೋದಾಗಲಿ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಹೇಳೋದಾಗಲಿ, ಅಥವಾ ಮಧ್ಯಾಹ್ನ ಹೇಳೋದಾಗಲಿ, ಅಥವಾ ಸಾಯಂಕಾಲ ನೀವು ಪೂಜೆ ಮಾಡೋ ಸಮಯದಲ್ಲಿ ಹೇಳೋದು, ಅಥವಾ ರಾತ್ರಿ ಮಲಗೋ ಸಮಯದಲ್ಲಿ ಹೇಳೋದು, ನಿಮಗೆ ಯಾವಾಗ ಕಂಫರ್ಟಬಲ್ ಟೈಮ್ ಇರುತ್ತೆ ನೋಡಿ, ಆ ಟೈಮಲ್ಲಿ ನೀವು ಹೇಳ್ತಾ ಬನ್ನಿ. ನಿಮಗೆ ಆಗ ನೋಡಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಒಂದು ಮಂತ್ರವನ್ನು ನಾವು ಜಪಿಸ್ಬೇಕು ಅಂದರೆ ನಾವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಜಪಿಸ್ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಒಂದು ಟೈಮ್ ಇಟ್ಕೊಂಡು ಒಂದೇ ಒಂದು ಮಂತ್ರವನ್ನು ಒಂದೇ ಜಾಗದಲ್ಲಿ ಕೂತ್ಕೊಂಡು ಹೇಳಿದ್ರೆ ಅದಿನ್ನೂ ಶಕ್ತಿಯುತವಾಗಿ ನಿಮಗೆ ಪರಿಣಾಮ ಬೀರುತ್ತೆ. ಮಂತ್ರವನ್ನು ಪೀರಿಯಡ್ಸ್ ಆದ ಟೈಮಲ್ಲಿ ಹೇಳ್ಬೋದಾ ಅಥವಾ ನಾನ್ ವೆಜ್ ತಿಂದು ಹೇಳ್ಬೋದಾ ಅಂದರೆ ಖಂಡಿತ ಸ್ನೇಹಿತರೆ, ನೀವು ನಾನ್ ವೆಜ್ ತಿಂದು ಹೇಳ್ಬೋದು, ಹಾಗೆಯೇ ಪೀರಿಯಡ್ಸ್ ಆಗಿದ್ರೂ ಈ ಮಂತ್ರವನ್ನು ಹೇಳ್ಬೋದು. ಹಾಗೆಯೇ ನೀವೆಲ್ಲಾದರೂ ಟ್ರಾವೆಲ್ ಮಾಡ್ತಾಯಿದ್ರೂ ಹೇಳ್ಬೋದು, ಹಾಗೆಯೇ ಯಾವುದೋ ಒಂದು ಬೇರೆ ಜಾಗದಲ್ಲಿ ಇದ್ದೀನಿ ಹೇಳ್ಬೋದಾ ಅಂದರೆ ಖಂಡಿತ ಹೇಳ್ಬೋದು ಸ್ನೇಹಿತರೆ. ಮನೇಲಿ ಇರಬೇಕಂದ್ರೆ ನೀವು ಒಂದೇ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನೀವು ಒಂದೇ ಜಾಗದಲ್ಲಿ ಕೂತ್ಕೊಂಡು ಹೇಳಿದ್ರೆ ಇದು ಪರಿಣಾಮ ಹೆಚ್ಚಾಗಿರುತ್ತೆ ಅಷ್ಟೇ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಯಾವ ವಸ್ತುವನ್ನು ಇಟ್ಕೊಂಡು ಈ ಮಂತ್ರನ ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ನಿಮಗೆ ಬೇಗ ಬಂದು ತಲುಪುತ್ತೆ. ಇದನ್ನು ಯಾರು ಮಾಡಬೇಕು ಅಂತ ಅಂದರೆ ಗಂಡಸರು ಕೂಡ ಮಾಡ್ಬೋದು, ಹೆಂಗಸರು ಕೂಡ ಮಾಡ್ಬೋದು ಸ್ನೇಹಿತರೆ. ಮನೇಲಿ ಎಲ್ಲರೂ ಸೇರಿ ಮಾಡ್ತೀನಿ ಅಂದರೆ ಎಲ್ಲರೂ ಮಾಡ್ಬೋದು. ಅವರವರ ಒಂದೊಂದು ಕೋರಿಕೆ ಇರುತ್ತೆ. ಈಗ ಗಂಡನಿಗೊಂದು ಕೋರಿಕೆ ಇದ್ದರೆ ಹೆಂಡ್ತಿಗೊಂದು ಕೋರಿಕೆ ಇರುತ್ತೆ, ಅಪ್ಪನಿಗೊಂದು ಬೇರೆ, ಅಮ್ಮ ಬೇರೆ, ಈ ರೀತಿಯಾಗಿ ಬೇರೆ ಬೇರೆ ಅವ್ರದ್ದೇ ಆದಂಥ ಸಮಸ್ಯೆಗಳು ಕೂಡ ಇರುತ್ತೆ, ಅವ್ರದ್ದೇ ಆದ ಕಷ್ಟಗಳು ಕೂಡ ಇರುತ್ತೆ. ಅದನ್ನೆಲ್ಲ ಹೇಳ್ಕೊಂಡು ಅವರವರೇ ಕೂಡ ಮಾಡ್ಕೊಬೋದು. ಹಾಗಾಗಿ ಮನೇಲಿ ಇರೋರು ಎಲ್ಲರೂ ಮಾಡ್ಬೋದು, ಇಲ್ಲ ಅಂದರೆ ಒಬ್ಬರು ಕೂಡ ಮನೆ ಯಜಮಾನರು ಯಾರು ಇರ್ತಾರೆ ಅವರು ಕೂಡ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯ ಗಂಡಸರು ಮಾಡಬೇಕು, ಹೆಂಗಸರು ಮಾಡಬೇಕು ಆ ಥರ ಏನೂ ಇಲ್ಲ ಸ್ನೇಹಿತರೆ. ಮನೇಲಿ ಇರೋರು ಎಲ್ಲರೂ ಸೇರಿ ಕೂಡ ಮಾಡಬಹುದು. ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ನಮ್ಮ ಕಷ್ಟಗಳನ್ನು ಹೇಗೆ ಕಳ್ಕೊಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ಅಕ್ಕಿ ಕಾಳು ಕಾಣ್ತಾ ಇದ್ದಿಲ್ಲ, 3 ಅಕ್ಕಿ ಕಾಳನ್ನು ನೀವು ಬರೀ ನೀವು ಜಾಸ್ತಿ ತೊಗೊಬಾರ್ದು, 3 ಅಕ್ಕಿ ಕಾಳನ್ನು ಮಾತ್ರ ತೊಗೊಬೇಕಾಗತ್ತೆ. ಎಷ್ಟು ಜನ ನೀವು ಜಪ ಮಾಡ್ತೀರೋ ಅಷ್ಟು ಜನ ಒಬ್ಬೊಬ್ಬರು 3 3 ಅಕ್ಕಿ ಕಾಳನ್ನು ನೀವು ತೊಗೊಬೇಕಾಗತ್ತೆ. ಅಥವಾ ಒಬ್ಬರೇ ಮಾಡ್ತೀನಿ ಅಂದರೆ ನೀವು ಕೈಯಲ್ಲಿ 3 ಅಕ್ಕಿ ಕಾಳನ್ನು ಕೈಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಕೈಯಲ್ಲಿ ಹಿಡ್ಕೊಂಡು ನಿಮಗೆ ಏನು ಕಷ್ಟಗಳಿದೆಯಾ ಎಲ್ಲವನ್ನು ಹೇಳ್ಕೊಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಪಿಕ್ಚರಲ್ಲಿ ಬರ್ತಾ ಇದ್ದಿಲ್ಲ, ಈ ರೀತಿಯಾಗಿ ನೀವು ಕೈಯಲ್ಲಿ ಆ 3 ಅಕ್ಕಿ ಕಾಳನ್ನು 2 ಬೆರಳುಗಳಿಂದ ಇಟ್ಕೊಬೇಕಾಗತ್ತೆ. 2 ಬೆರಳುಗಳಿಂದ ಹಿಡ್ಕೊಂಡು ನಿಮಗೆ ಅಕ್ಕಿ ಕಾಳನ್ನು ಕೈಯಲ್ಲಿ ಹಿಡ್ಕೊಂಡು ಏನೇನು ಕಷ್ಟ ಇದೆಯೋ ಎಲ್ಲವನ್ನು ಹೇಳ್ಕೊಬೇಕಾಗತ್ತೆ. ಅಮ್ಮ varahi Devi, ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟವನ್ನೆಲ್ಲ ಬಗೆಹರಿಸಮ್ಮ, ಈ ವರ್ಷ ನನಗೆ ಸುಖಕರ ಜೀವನವನ್ನು ಕೊಡಮ್ಮ, ನನ್ನ ಕಷ್ಟಗಳು ಇಷ್ಟು ದಿನ ಏನು ಅನುಭವಿಸಿದ್ದೀನಿ, ನನ್ನ ಮುಂದಕ್ಕೆ ಈ ಕಷ್ಟಗಳು ಬೇಡ ಅಂತ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಅಕ್ಕಿ ಕಾಳನ್ನು ಕೈಯಲ್ಲಿ ಇಟ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಮನಸ್ಸಲ್ಲಿ ನಿಮ್ಗೆ ಏನು ಕಷ್ಟಗಳಿದೆಯೋ ಅದನ್ನೆಲ್ಲ ನೆನೆಸ್ಕೊಂಡು ನೀವು ಅಕ್ಕಿ ಕಾಳನ್ನು ಕೈಯಲ್ಲಿ ಹಿಡ್ಕೊಂಡು ಈ ಮಂತ್ರನ ಹೇಳ್ಕೊಳ್ಳಿ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ. ಲೂಮ್ varahi ಲೂಮ್ ಉನ್ನತ ಭೈರವಿ ರಕ್ಷ ರಕ್ಷ ಸ್ವಾಹ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಲೂಮ್ varahi ಲೂಮ್ ಉನ್ನತ ಭೈರವಿ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ನೀವು 2 ನಿಮಿಷ ಹೇಳಬೇಕಾಗತ್ತೆ. ನೀವು ಬಾಯ್ಹಾಟ ಆಯಿತು ಅಂದರೆ ನೀವು ಕಣ್ಣು ಮುಚ್ಕೊಂಡು ಹೇಳ್ಬೋದು, ಇಲ್ಲ ಅಂತಂದರೆ ನೀವು ಇದರಲ್ಲಿ ನೀವು ಒಂದು ಪೇಪರಲ್ಲಿ ಬರೆದುಕೊಂಡು ಕೂಡ ಹೇಳ್ಬೋದು, ಇಲ್ಲ ಅಂತಂದರೆ ನೀವು ಮೊಬೈಲಲ್ಲಿ ನೋಡಿಕೊಂಡು ಕೂಡ ನೀವು ನಿಮ್ಮ ಕಷ್ಟಗಳನ್ನೆಲ್ಲ ನೆನೆದು ನೀವು ಕೈಯಲ್ಲಿ 3 ಅಕ್ಕಿ ಕಾಳನ್ನು ಇಟ್ಕೊಂಡು ಈ ಮಂತ್ರವನ್ನು 2 ನಿಮಿಷಗಳ ಕಾಲ ಹೇಳಬೇಕು. ಇಷ್ಟೇ ಸರಿ ಆಗುತ್ತೆ ಅಂತ ಇಲ್ಲ ಸ್ನೇಹಿತರೆ, ನೀವು ಟೈಮ್ ನೋಡಿಕೊಂಡು ಒಂದು 2 ನಿಮಿಷ ಹೇಳಿದ್ರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ 2 ನಿಮಿಷದಲ್ಲೇ ಕಳೆಯುತ್ತೆ ಅಂತಲೇ ಹೇಳ್ಬೋದು. ನಂತರ ಅಕ್ಕಿ ಕಾಳನ್ನು ಏನು ಮಾಡಬೇಕಂದ್ರೆ ಒಂದು ಡಬ್ಬಿಲಿ ಇಟ್ಕೊಳ್ಳಿ ಸ್ನೇಹಿತರೆ. ಒಂದು ಡಬ್ಬಿಲಿ ಅದನ್ನು ಶೇಖರಿಸಿ ಇಟ್ಕೊಳ್ಳಿ. ನೀವು ಏನು ಅಕ್ಕಿ ನೀವು ಅನ್ನ ಮಾಡೋ ಅಕ್ಕಿ ತಂದಿರ್ತೀರ, ಅದರಿಂದ ನೀವು 3 ಅಕ್ಕಿ ಕಾಳು ತೊಗೊಳ್ಳಿ, ಮಂತ್ರವನ್ನು ಹೇಳಿ ಅದನ್ನು ಬೇರೆ ಒಂದು ಡಬ್ಬಿಲಿ ಇಟ್ಕೊತ ಬನ್ನಿ. ಇಟ್ಕೊತ ಬಂದು ನಿಮ್ಮ ಮನೆ ಹತ್ರ ಯಾವುದಾದ್ರೂ ಪಕ್ಷಿಗಳು ಬರುತ್ತಲ್ವ, ಆ ಪಕ್ಷಿಗಳಿಗೆ ಪಾರಿವಾಳ ಆಗ್ಬೋದು, ಗುಬ್ಬಚ್ಚಿ ಆಗ್ಬೋದು, ಈ ರೀತಿಯಾದ ಪಕ್ಷಿಗಳು ಬರುತ್ತಲ್ಲ, ಆ ಪಕ್ಷಿಗಳಿಗೆ ನೀವು ಈ ಆಹಾರವನ್ನು ಕೊಡಿ. ಈ ಅಕ್ಕಿ ಕಾಳನ್ನು ನೀವೇನು ಹಿಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಮಂತ್ರ ಹೇಳಿದ್ರಲ್ಲ, ಈ ಅಕ್ಕಿ ಕಾಳನ್ನು ಆ ಪಕ್ಷಿಗಳಿಗೆ ಕೊಡಿ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ನಿಮ್ಮ ಕಷ್ಟಗಳೆಲ್ಲ ಕಳೀತಾ ಬರುತ್ತೆ. varahi Devi ಎಲ್ಲರ ಕಷ್ಟಗಳನ್ನು ಕಳೆದು ಇನ್ನು ಮುಂದೆ ಎಲ್ಲರಿಗೂ ಹೊಸ ಜೀವನವನ್ನು, ಹೊಸ ಹುರುಪನ್ನು ಕೊಡಲಿ. ಹೊಸ ವರ್ಷದ ದಿನದಿಂದ ಈ ಆಚರಣೆಯನ್ನು ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಡಲಿ, ಎಲ್ಲರಿಗೂ ಹಣ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.